NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಮೂರ್ನಾಲ್ಕು ದಿನಗಳಿಂದ ಅರಮನೆಯಲ್ಲಿ ಅಂಬಾರಿ ಕಾಣ್ತಾ ಇಲ್ಲ. ಅರಮನೆಯಲ್ಲಿ ಅಂಬಾರಿ ಕಾಣ್ತಾ ಇಲ್ಲ ಅಂದರೆ ಅರಮನೆಯಲ್ಲಿರೋ ಅಂಬಾರಿ ಏನಾಯಿತು? ಅರಮನೆಯ ಮಂಡಳಿ ಏನು ಕೆಲಸ ಮಾಡ್ತಾ ಇದೆ? ಇವತ್ತು ವಿಜಯ್ ಟೈಮ್ಸಲ್ಲಿ ಮಾಧ್ಯಮದವರು ಪ್ರಚಾರ ಮಾಡಿದ್ದಾರೆ ಹಾಗೂ ಪ್ರಮುಖ ಮಾಧ್ಯಮಗಳಲ್ಲಿ ಕಳೆದ 2-3 ದಿನಗಳಿಂದ ಮುಂಚೂಣಿಯಲ್ಲಿ ತೋರಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತೈತೆ, ಮಾಧ್ಯಮಗಳಲ್ಲಿ ಹರಿದಾಡ್ತೈತೆ. ಇದಕ್ಕೆ ಸಂಬಂಧಪಟ್ಟಂಗೆ ಇದು ಸರ್ಕಾರದ ಸುಭದ್ರಲ್ಲಿ ಇರೋದು. ಇವತ್ತು ಅರಮನೆಯ ಒಳಗಡೆ ಇರ್ತಕ್ಕಂಥ ಅಂಬಾರಿ ಸರ್ಕಾರದ ನೇತೃತ್ವದಲ್ಲಿ ಇರೋದು. ಸರ್ಕಾರ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನಿವತ್ತು ಮೈಸೂರು ಸಾಂಸ್ಕೃತಿಕ ನಗರ ಅಂತೀವಿ, ಅರಮನೆಗಳ ನಗರ, ರಾಜ ಮಹಾರಾಜರು ಆಳದಂಥ ನಗರ, ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಕ್ಷೇತ್ರದಲ್ಲಿ ಜಂಬೂ ಸವಾರಿಯಲ್ಲಿ ತಾಯಿ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯನ್ನು ಮೆರವಣಿಗೆ ಮಾಡುವಂಥ ಅಂಬಾರಿ, ಅರಮನೆಯಲ್ಲಿರ್ತಕ್ಕಂಥ ಅಂಬಾರಿ ಏನಾಯಿತು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಆಪ್ತ ಕಾರ್ಯದರ್ಶಿಗಳು ಏನ್ ಮಾಡ್ತಾ ಇದ್ದಾರೆ? ಉಪಮುಖ್ಯಮಂತ್ರಿ DK Shivakumar ಕನಕಪುರದ ಬಂಡೆ, ಗೃಹ ಸಚಿವರು ಜಿ ಪರಮೇಶ್ವರ್ ಅವರೇ, 138 ಜನ ಶಾಸಕರೇ, ಕಳೆದ 3-4 ದಿನಗಳಿಂದ ಅರಮನೆಯಲ್ಲಿ ಅಂಬಾರಿ ಕಾಣೆಯಾಗಿದೆ. ಇದಕ್ಕೆ ಉತ್ತರ ಯಾರು ಕೊಡ್ತಾ ಇದ್ದೀರಿ? ಸುಮ್ಮನೆ ಮಾಧ್ಯಮಗಳು ಬಡ್ಕತ್ತಾವೆ, ಲಬ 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 ಲಬನ. ಈ ಕೆಲವು ಮಾಧ್ಯಮದವರು ಸರಿ ಇಲ್ಲ. ಹೋಗ್ರೆ ನೇರವಾಗಿ ಸಿದ್ದರಾಮಯ್ಯನ ಪ್ರಶ್ನೆ ಮಾಡ್ರಿ, ಸಿದ್ದರಾಮಯ್ಯನವ್ರ ಆಪ್ತ ಕಾರ್ಯದರ್ಶಿನ ಪ್ರಶ್ನೆ ಮಾಡ್ರಿ, ಹೋಗಿ ದೂರ್ ಕೊಡ್ರಿ. ಮಾಧ್ಯಮದವರೇ ಹೋಗ್ರಪ್ಪ, ದೂರ್ ಕೊಡ್ರಿ. ಎಲ್ಲ ಮಾಧ್ಯಮದವ್ರು ಸೇರ್ಕೊಂಡು. ಮಾಧ್ಯಮದವರು ಒಗ್ಗಟ್ಟಿಲ್ಲ, ಸರ್ಕಾರಿ ಅಧಿಕಾರಿಗಳು ಒಗ್ಗಟ್ಟಿಲ್ಲ, ಕನ್ನಡ ಪರ ಹೋರಾಟಗಾರರು ಒಗ್ಗಟ್ಟಿಲ್ಲ, ಈ ನಾಡಿನ ಮತದಾರ ಬಂಧುಗಳು ಎಚ್ಚೆತ್ಕೊತಾ ಇಲ್ಲ. ಇವತ್ತು ಅರಮನೆ ಒಳಗಡೆ ಇರ್ತಕ್ಕಂಥ ಅಂಬಾರಿ ಕಾಣೆ ಆಗಿದೆ ಅಂದ್ರೆ ನಾಳೆ ನಾವು ಕಾಣೆ. ಇವತ್ತು ಎಲ್ಲ ಮಾಯ, ಎಲ್ಲ ಮಾಯ, ಮಾಯದ ಜಾಲದಲ್ಲಿ ನಾವೆಲ್ಲ ಇದ್ದೇವೆ. ಪಾರದರ್ಶಕ ಆಡಳಿತ, ಸಂವಿಧಾನಬದ್ಧವಾದ ಆಡಳಿತ, ಡಾಕ್ಟರ್ BR Ambedkar ಅವರ ಹೆಸರು ಹೇಳೋ ಅಂತ ರಾಜಕಾರಣಿಗಳು, ಬಸವಣ್ಣವ್ರ ಹೆಸರು ಹೇಳೋ ಅಂತ ರಾಜಕಾರಣಿಗಳು, ವಿವೇಕಾನಂದ ಸ್ವಾಮಿ ಅವರ ಹೆಸರು ಹೇಳೋ ಅಂತ ರಾಜಕಾರಣಿಗಳು, ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ಹೇಳೋ ಅಂತ ರಾಜಕಾರಣಿಗಳು ಇವತ್ತು ತುಂಬಿ ತುಳುಕ್ತಾ ಇದ್ದಾರೆ.
ಹಣ, ಆಸ್ತಿ, ಅಂತಸ್ತು ದುಪ್ಪಟ್ಟು ಮಾಡ್ಕೊಳ್ಳ ಗುಂಗಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ಜನರೇ, ಏಳಿ ಎದ್ದೇಳಿ ಎಚ್ಚೆತ್ಕೊಳ್ಳಿ ಅಂತ ನಾವು ನಿರಂತರವಾಗಿ ನಮ್ಮ ಎನರ್ಜಿನ ಹಾಳು ಮಾಡ್ಕೊಂಡು ನಾವು ಬಾಯಿ ಬಡ್ಕದ್ರ ಮೇಲೆ ಬಡ್ಕತಾ ಇದೀವಿ. ಇವರೆಲ್ಲ ಏನ್ ಮಾಡ್ತಾವ್ರೆ? ಎಲ್ಲ ಸಮಾಜದ ಮುಖಂಡರುಗಳನ್ನ, ಆ ಸಮಾಜದ ಮುಖಂಡರುಗಳು ನಿಮ್ಮ ಸಮಾಜಕ್ಕೆ ಕಂಟಕ ತಂದಿಡ್ತಾ ಇದ್ದಾರೆ. ನಿಮ್ಮ ಸಮಾಜದ ಹೆಸರು ಹೇಳ್ಕೊಂಡು ಅವರು ಲೂಟಿ ಮಾಡೋ ಲೂಟಿಕೋರರಾಗ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಎಷ್ಟು ಸಮಾಜಗಳಿವೆ, ಎಷ್ಟು ಜಾತಿಗಳಿವೆ, ಅಷ್ಟು ಜಾತಿಯ ಮುಖಂಡರುಗಳು ಕೋಟಿ ಕೋಟಿ ಲೂಟಿ ಮಾಡುವಂತ ಲೂಟಿಕೋರರೇ ತುಂಬಿ ತುಳುಕಿದ್ದಾರೆ. ನೀವು ನಮ್ ಜಾತಿ, ನಮ್ ಜಾತಿ, ನಮ್ ಜಾತಿ ಮುಖಂಡರುಗಳು ಎಸ್ಕೊಂಡು ಅವ್ರ ಮನೆ ಹಾಳಾಗ, ಅವ್ರ ಮನೆ ಕೊಟ್ಟಾಗ, ಅವ್ರ ಮನೆ ದೀಪ ತುಂಬೋಗವ್ರು ಲೆಕ್ಕವಿಲ್ಲದಷ್ಟು ಲೂಟಿ ಮಾಡ್ತಾ ಇದ್ದಾರೆ. ಯಾವ ಜಾತಿ ಮುಖಂಡರುಗಳು ಪ್ರಾಮಾಣಿಕವಾಗಿ ಅದೇ ಇದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಯಾವುದೇ ಸಮಾಜದ ಹೆಸರು ಹೇಳಬಾರ್ದು. ಯಾವ ಸಮಾಜದ ಮುಖಂಡರು ಸಹ ಸಮಾಜದ ಏಳಿಗೆಗೆ ದುಡಿಯೋ ಅಂತ ನಾಯಕರು ಒಬ್ರು ಇಲ್ಲ. ಅರ್ಥ ಮಾಡ್ಕೊಳ್ಳಿ ಮತದಾರ ಬಂಧುಗಳೇ. ನಿಮ್ಮ ಅವಿವೇಕಿತನವನ್ನ, ನಿಮ್ಮ ಹುಚ್ಚುತನವನ್ನ, ನಿಮ್ಮ ಅಭಿಮಾನವನ್ನ ಬಂಡವಾಳ ಮಾಡ್ಕೊಂಡು ರಾಜಕಾರಣಿಗಳು ಕೆರೆ ಕಟ್ಟೆಗಳ ಒತ್ತುವರಿ ಮಾಡ್ಕೊತಾ ಇದ್ದಾರೆ. ಸರ್ಕಾರಿ ಜಾಗಗಳನ್ನ ಒತ್ತುವರಿ ಮಾಡ್ಕೊತಾ ಇದ್ದಾರೆ. ಸರ್ಕಾರಿ ಗೋಮಾಳಗಳನ್ನ ಒತ್ತುವರಿ ಮಾಡ್ಕೊತಾ ಇದ್ದಾರೆ. ದೇವಸ್ಥಾನ ಜಾಗಗಳನ್ನ ಒತ್ತುವರಿ ಮಾಡ್ಕೊತಾ ಇದ್ದಾರೆ. ಕೆಳವರ್ಗದ ಜನಗಳ ಜಾಗವನ್ನ ಆಕ್ರಮಿಸ್ಕೊತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವ್ರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವ್ರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಆ ಸಮಾಜದ, ನೊಂದ ಸಮಾಜದ ಕೆಳಮಟ್ಟದ ಜನ ಯಾರು ಉದ್ಧಾರ ಆಗ್ತಾ ಇದ್ದಾರೆ ಹೇಳಿ? ಯೋಚನೆ ಮಾಡಿ. ಜಾತಿ, ಜಾತಿ, ಜಾತಿ ಅನ್ಕೊಂಡು ನಿಮ್ಮ ಮನೆಯ ಒಳಗಡೆ ಇರ್ತಕ್ಕಂಥ ಪವಿತ್ರವಾದಂಥ ಜ್ಯೋತಿಯನ್ನ ನೀವೇ ಆರಿಸ್ತಾ ಇದ್ರಿ, ಆರಿಸ್ತಾ ಇದ್ರಿ. ಇವತ್ತು ನಿಮ್ಮ ಮಕ್ಕಳು ಕನ್ನಡ ಶಾಲೆಗಳಲ್ಲಿ ಓದ್ತಾ ಇದ್ದಾರಾ? ಖಾಸಗಿ ಶಾಲೆಗಳಲ್ಲಿ ನಿಮ್ಮ ಕೈಗೆಟುಕೋ ದರದಲ್ಲಿ ವಿದ್ಯಾಭ್ಯಾಸ ಸಿಗ್ತಾ ಇದೆಯಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮವಾದಂಥ ಗುಣಮಟ್ಟದ ಔಷಧಿ ಸಿಗ್ತಾ ಇದೆಯಾ? ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗ್ತಾ ಇದೆಯಾ? ಸರ್ಕಾರಿ ಆಸ್ಪತ್ರೆಗಳ ಅಭಿವೃದ್ಧಿ ಆಗ್ತಾ ಇದೆಯಾ? ನೀವು ಕೊಡೋ ಅವ್ರು 500, 1000 ರೂಪಾಯಿ ಎಂಜಲ್ ಕಾಸಿಗೆ ಬಸ್ಗಳು ಹತ್ತಿ, ಲಾರಿ ಹತ್ತಿ, ಬಸ್ ಹತ್ತಿ, ಬಾತು, ಮೊಸರನ್ನ, ಚಿತ್ರಾನ್ನ ತಿನ್ನಕ್ ಹೋಯ್ತಿದ್ರಲ್ಲ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಇದೆಯಾ ಹೇಳಿ? ನಮ್ಮ ಸಮಾಜದ ಮುಖಂಡರುಗಳು ಪ್ರಾಮಾಣಿಕರಲ್ಲ, ಅವರು ಮೋಸಗಾರರು, ಅವರು ಎಲ್ಲ ನಮ್ಮ ಸಮಾಜದ ಮೋಸಗಾರರು. ನಮ್ಮ ಸಮಾಜದಲ್ಲೂ ಸಹ ಲೂಟಿ ಮಾರುವ ಲೂಟಿಕೋರರೇ ತುಂಬಿ ತುಳುಕ್ತಾ ಇದ್ದಾರೆ. ನಾವೆಲ್ಲ ಸಮಾಜದ ಮುಖಂಡರುಗಳನ್ನ ಖಂಡಿಸ್ತೇವೆ.
ಸ್ವಾಮೀಜಿಗಳ ಹೆಸರು ಹೇಳ್ತೀವಿ. ಯಾವ ಸ್ವಾಮೀಜಿಗಳು ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡಕ್ ಬರ್ತಾ ಇದಾರೆ ಹೇಳಿ? ಯಾವ ಸ್ವಾಮೀಜಿಗಳು ಉಚಿತವಾದಂತ ಶಿಕ್ಷಣ ಕೊಡ್ತಾ ಇದ್ದಾರೆ? ಸ್ವಾಮೀಜಿಗಳ ಆಸ್ಪತ್ರೆಗಳು ಎಷ್ಟಿದೆ? ಆ ಆಸ್ಪತ್ರೆಗಳಲ್ಲಿ ನೋಡಿದಿರಿ ಎಷ್ಟು ಅನ್ಯಾಯಗಳು, ಎಷ್ಟು ಅಕ್ರಮಗಳು, ಎಷ್ಟು ದೌರ್ಜನ್ಯಗಳು ನಡೀತಾ ಇದೆ? ಯೋಚನೆ ಮಾಡಿ. ನಿಮ್ ಕೈ ಮುಗಿತೀನಿ ಮತದಾರ ಬಂಧುಗಳೇ, ಬ್ಯಾರಿ ಬಂಧುಗಳೇ, ಈ ಜಾತೀಯತೆ ತೊಳಗಿಸಿ. ನಾವು ಯಾರು ಜಾತಿಯನ್ನ ಬಿಂಬಿಸಬಾರ್ದು. ಕರ್ನಾಟಕದಲ್ಲಿ ಇರ್ತಕ್ಕಂಥ ನಾವು ನೀವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಮಕ್ಕಳು, ನಾವೆಲ್ಲ ಕನ್ನಡಿಗರು. ಕನ್ನಡಿಗರು ಅಂತ ಹೋದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಹೊರತು, ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ, ಬಸವಣ್ಣವ್ರ ಹೆಸರು ಹೇಳಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಹೊರತು, ಈ ಯಾವ ರಾಜಕಾರಣಿಗಳ ಹೆಸರು ಹೇಳಿದ್ರು ನೀವು ಮೋಸ ಹೋಗ್ತಾ ಇದ್ರಾ? ಎಲ್ಲ ರಾಜಕಾರಣಿಗಳು ಸಮಯ ಸಾಧಕರು. ಯೋಚನೆ ಮಾಡಿ, ಸಮಯ ಸಾಧಕರು. ನಮ್ಮ ಎದೆ ಮೇಲೆ ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು 224 ಜನ MLAಗಳು ಸಹ ಸಂವಿಧಾನ ವಿರೋಧಿಯಾಗಿ ಆಯ್ಕೆ ಆಗಿದ್ದಾರೆ. ಬಾಟ್ಲು, ಬಾಡು, ನಿಕ್ಕರು, ಕುಕ್ಕರು, ಬಾತು, ಮೊಸರನ್ನ, ಚಿತ್ರಾನ್ನ ಎಲ್ಲ ಕೊಟ್ಟು ಆಯ್ಕೆ ಆಗಿರ್ತಕ್ಕಂಥ ರಾಜಕಾರಣಿಗಳು. ಪ್ರಾಮಾಣಿಕ ರಾಜಕಾರಣಿಗಳು ಒಬ್ಬರು ತೋರಿಸ್ತೀರ ನೀವು? ದಯಮಾಡಿ ಜಾತಿ ಹೆಸರು ಹೇಳ್ಕೊಂಡು ನಿಮ್ಮ ಮನೆಗಳಿಗೆ ನೀವೇ ಗಂಡಾಂತರ ಆಗ್ತಾ ಇದ್ರ, ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತಾ ಇದ್ರ, ನಿಮ್ಮ ಮಕ್ಕಳಿಗೆ ನೀವೇ ಮಿತ್ರ ದ್ರೋಹಿಗಳಾಗ್ತಾ ಇದ್ರ. ದಯಮಾಡಿ ನಮ್ ಇನ್ನೇನು ಹೇಳವ, ಈ ಕೂಡಲೇ ಪೊಲೀಸ್ ಇಲಾಖೆಯವರು ಏನು ದೇವರಾಜ ಪೊಲೀಸ್ ಸ್ಟೇಷನ್ ದೂರು ದಾಖಲಾಗಿದೆ. ಮೈಸೂರು ಆಡಳಿತ ಅರಮನೆ ಆಡಳಿತ ಮಂಡಳಿಯ ಅಧಿಕಾರಿ ಮೇಲೆ, ಸುಬ್ರಹ್ಮಣ್ಯ ಮೇಲೆ, ಅವನ ಕೂಡಲೇ ಬಂಧಿಸಿ ಅವನ ಗಡಪಾರು ಮಾಡಿ. ಜನಸಾಮಾನ್ಯರು ಉಳಿಗಾಲವಿಲ್ಲ, ಜನಸಾಮಾನ್ಯರಿಗೆ ಯಾರಿಗೂ ಉಳಿಗಾಲವಿಲ್ಲ. ಜನಸಾಮಾನ್ಯರಿಗೆ ಆಡ್ಕತಾ ಇದ್ರೆ ಕಾನೂನಿಲ್ಲ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ. ನಿಜ ಸತ್ಯ, ಕಾನೂನು ಸುವ್ಯವಸ್ಥೆ 100ಕ್ಕೆ 1000 ಪಟ್ಟು ಹಾಳಾಗಿದೆ. ಯಾರು ಪಾರದರ್ಶಕ ಆಡಳಿತ ಮಾಡ್ತಾ ಇಲ್ಲ. ಅವ್ರ ಎಡ ಬಲ ಎಂಜಲ್ ಕಾಸು ತಿನ್ನೋರು ಅವ್ರ ಪರ ಧ್ವನಿ ಎತ್ತುತ್ತಾ ಇದ್ದಾರೆ ಹೊರತು ಅದೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಯಾವುದೇ ಸರ್ಕಾರಿ ಸವಲತ್ತುಗಳು ದೊರಕ್ತಾ ಇಲ್ಲ. ಮತದಾರ ಬಂಧುಗಳೇ, ಮತದಾರ ದೇವರುಗಳೇ, ಯೋಚನೆ ಮಾಡಿ. ಮತದಾರ ದೇವರುಗಳೇ, ನಿಮ್ಮ ಜಾತೀಯತೆಯನ್ನ, ನಿಮ್ಮ ಪಕ್ಷದ ಅಭಿಮಾನವನ್ನ, ನಿಮ್ಮ ಹುಚ್ಚು ಅಭಿಮಾನವನ್ನ ಬಂಡವಾಳ ಮಾಡ್ಕೊಂಡು ನಮ್ಮ ಎದೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ. ಇವತ್ತಿನ ರಾಜಕಾರಣಿಗಳು ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ಸಮೃದ್ಧ ಕರ್ನಾಟಕಕ್ಕಾಗಿ ಯಾರು ಬಂದಿಲ್ಲ. ಅವ್ರೇನು ಚುನಾವಣೆಯಲ್ಲಿ ಹಣ ಖರ್ಚು ಮಾಡ್ತಾರೆ, ಅದಕ್ಕೆ ಲಕ್ಷ ಪಟ್ಟು ಹಣ ವಸೂಲಿ ಮಾಡಕ್ಕೆ, ದಂಧೆಕೋರ ಮಾಡಕ್ಕೆ, ಹಗಲು ದರೋಡೆ ಮಾಡಕ್ಕೆ ಬರ್ತಾ ಇದ್ದಾರೆ.
ಹಗಲು ದರೋಡೆ ಮಾಡ್ತಾ ಇದಾರೆ. ಕೆರೆ ಕಟ್ಟೆಗಳೆಲ್ಲ ಮುಚ್ಚೋದು, ಸರ್ಕಾರಿ ಗೋಮಾಳಗಳೆಲ್ಲ ಮುಚ್ಚೋದು, ಚಾಮುಂಡಿ ಬೆಟ್ಟದಲ್ಲಿ ಸೀರೆ ಕದೀತಾ ಇದಾರೆ. ಇವತ್ತು ಚಾಮುಂಡೇಶ್ವರಿ ಹೋಗೋ ಅಂತ ಚಿನ್ನದ ಅಂಬಾರಿಯನ್ನೇ ಕಾಣೆ ಮಾಡಿದ್ದಾರೆ ಅಂದ್ರೆ ನಮ್ಮ ನಾಳೋ ಜನಪ್ರತಿನಿಧಿಗಳು ಯಾರಿದ್ದಾರೆ ಅಂತ ಹೇಳಿ. ಯಾವ ಅಧಿಕಾರಿಗೂ ಮೀಟ್ರಿಲ್ಲ, ಯಾವ ಅಧಿಕಾರಿಗೂ ಮೀಟ್ರಿಲ್ಲ. ಎಲ್ಲ ಇಡ ಮಾಡಿದ ಟಗರುಗಳ ತರ ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ನಾವು ನೀವೆಲ್ಲ ಕಟ್ಟೋ ತೆರಿಗೆಯಿಂದ ಪುಕ್ಕಟ್ಟ ಸಂಬಳವನ್ನ AC room ಕೂತ್ಕೊಂಡು ಪಡಿತಾ ಇದ್ದಾರೆ. ಅವ್ರ ಮಕ್ಕಳು ದೊಡ್ಡ ದೊಡ್ಡ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಅವರು ಬೇಕಾದಷ್ಟು ಆಸ್ತಿ ಅಂತಸ್ತು ಮಾಡ್ಕೊತಾ ಇದ್ದಾರೆ. ಯಾವ ಅಧಿಕಾರಿಗೂ ಮೀಟ್ರಿಲ್ಲ. ಇವತ್ತು ಕರ್ನಾಟಕದಲ್ಲಿರೋ ಅಧಿಕಾರಿಗಳು ಯಾರ್ಯಾರ, ನಾನು ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನ ಸಂವಿಧಾನಬದ್ಧವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಒಬ್ಬ ಅಧಿಕಾರಿ ನನ್ನ ಎದುರಿಗೆ ಬಂದ್ರೆ ಕರ್ನಾಟಕದ ಸರ್ವತೋಮುಖವಾಗಿ ಅವ್ರ ಕಾಲಡಿಯಲ್ಲಿ ನೂರ ಒಂದ್ಸಲ ನುಗ್ತೀನಿ, ಅವ್ರಿಗೆ ನನ್ನ ಪ್ರಾಣವನ್ನ ಮುಡುಪಾಗಿ ಅವ್ರ ಬೆನ್ನಿಂದ ನಿಲ್ತೀನಿ ಅಂತ ಅಧಿಕಾರಿಗಳು ಯಾರು ಇಲ್ಲ ಅಂತ ನೇರವಾಗಿ ನಾವು ಇಷ್ಟೆಲ್ಲ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರೆ ಜನ ಯಾಕೆ ನೀವು ಎಚ್ಚೆತ್ಕೊತಾ ಇಲ್ಲ? ಮೈಸೂರಿನಲ್ಲಿ 12ರಿಂದ 15 ಲಕ್ಷ ಜನ ಇದ್ರಿ, ಎಲ್ಲ ಸ್ವಾರ್ಥಕ್ಕೆ ಬದುಕ್ತಾ ಇದ್ರಿ. ನಿಮ್ಮ ಸ್ವಾರ್ಥ ನಿಮ್ಮ ಮಕ್ಕಳ ಬಲಿ ಪಡೀತದೆ, ನಿಮ್ಮ ಸ್ವಾರ್ಥ ನಿಮ್ಮ ಮಕ್ಕಳ ಜೀವನವನ್ನೇ ಹಾಳು ಮಾಡ್ತದೆ. ನಿಮ್ಮ ಬೇಜವಾಬ್ದಾರಿತನ ನಮ್ಗೆ ಯಾಕೆ ಅಂತ ನೀವು ಸುಮ್ಮನೆ ಇರೋದ್ರಿಂದ ಅದೇ ಸುಮ್ಮನೆ ಇರಬೇಕು. ಅದೇ ನಾಳೆ ನಿಮ್ಮ ಮನೇಲಿ ಏನೇ ಅನ್ಯಾಯ ಆದ್ರೂ ನೀವತ್ತೇನ್ ಸುಮ್ಮನೆ ಇದ್ರಿ, ನಾಳೆನೂ ನೀವು ಸುಮ್ಮನೆ ಇರಬೇಕಾಗುತ್ತೆ. ದಯಮಾಡಿ ನೆಲ ಜಲ ಭಾಷೆಗಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಪ್ರಕೃತಿ ಪರಿಸರ ಉಳಿಸ್ಕೊಳ್ಳೋಕ್ಕೋಸ್ಕರ ಸ್ವಾಭಿಮಾನವನ್ನ ಎತ್ತಿಡೀರಿ, ಸ್ವಾರ್ಥವನ್ನ ಬದಿಗೊತ್ತಿ ಸ್ವಾಭಿಮಾನದಿಂದ ಬದುಕಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ನೋವಿನ ಇವತ್ತಿನ ಪರಿಸ್ಥಿತಿನ ಅವಲೋಕಿಸಿ ತುಂಬಾ ನನ್ನ ಅಂತರಾಳದ ಮಾತುಗಳಿಂದ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸತತವಾಗಿ 15-20 ವರ್ಷಗಳಿಂದ ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕನ್ನಡ ಶಾಲೆಗಳ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕೆರೆ ಕಟ್ಟೆಗಳ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಬಡ ಜೀವಗಳು ನೆಮ್ಮದಿಯಾಗಿ ಬದುಕಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನು ನೀವು ಬೆಂಬಲಿಸಲಿಲ್ಲ ಅಂದ್ರೆ ನಿಮ್ಮಂತ ದೇಶದ್ರೋಹಿಗಳು, ನಿಮ್ಮಂತ ಜಾತಿವಾದಿಗಳು, ನಿಮ್ಮಂತ ಹುಚ್ಚು ಅಭಿಮಾನಿಗಳು ಈ ಭೂಮಿ ಮೇಲೆ ಹುಟ್ಟು ವ್ಯಾಯ ಅಂತ ಹೇಳ್ತಾ ನನ್ನ ಆಕ್ರೋಶವನ್ನು ಈ ರೀತಿ ಹೊರ ಹಾಕ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೇನೆ. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದ ಸ್ವಾಮೀಜಿಯವರ ಒಂದು ಸಂದೇಶವನ್ನು ಪಾಲಿಸಿ, ಡಾಕ್ಟರ್ BR Ambedkar ಅವರ ತತ್ವ ಸಿದ್ಧಾಂತಗಳ ಸಂವಿಧಾನವನ್ನು ಪಾಲಿಸಿ, ಬಸವಣ್ಣವರ ಆದರ್ಶವನ್ನು ಪಾಲಿಸಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.